ನಮ್ಮ ಗತ್ತರಿಗ್ಯಾಗ ಬಂದು ನೆನೆಸ್ಬೇಕಾಗಿತ್ತಪ್ಪ ಅಂತ ಕೇಳಿದ್ರ, ಕುರಿ ಕಾಯುವಂತ ದ್ಯಾಮಣ್ಣ ಕುರುಗೋಳ ಮೈಸ್ಗೊತ್ತು ಕುರುಗೋಳ ಮೈಸ್ಗೊತ್ತು ಗತ್ತರಿಗೆ ಅನ್ನುವಂತ ಗ್ರಾಮದಾಗ ಭೀಮಾ ನದಿ ದಂಡಿಗೆ ಕುರಿಗಳಿಗೆ ನೀರಿಗೆ ಒಯ್ದ ಬಳಿಕ ಗತ್ತರಿಗೆ ಬಾಗಮ್ಮ ಹಾವಿನ ರೂಪವಾಗಿ ಕಾಜಿನ ಕೊಂಬದ ಮ್ಯಾಗ ನಿತ್ಯ ಹೇಳ್ತಾಳ, ಏ ದ್ಯಾಮಣ್ಣ, ನಾನು ನಿನ್ನ ಸಂಗಟ ಬರ್ತೀನಿ, ನನಗೆ ಕರ್ಕೊಂಡು ಹೋಗು, ಊರಾಗ ನೆನೆಸು, ನಾನು ನಿನ್ನ ಸಂಗಟ ಬರ್ತೀನಿ ಅಂತ ಹೇಳಿದ ಬಳಿಕ ಆ ಕುರಿ ಕಾಯುವಂತ ದ್ಯಾಮಣ್ಣ ಗಾಬರಿಯಾಗಿ ಊರಾಗ ಹೊಡ್ಕೊತ ಬಂದ.
ಏನು ಮಾಡಿದ್ರಿ? ಏನಾಗಿತ್ತು? ಏನಂತ? ಹಾ ಹಾ. ಏನು ಮಾಡ್ದ? ಹೌದಾ?
ಊರಾಗ ಹೊಡ್ಕೊತ ಬಂದು ಎಲ್ಲರಿಗೆ ಗೌಡ್ರಿಗೆ ಪೂಜಾರಿಗಳಿಗೆ ಹೇಳಿದ ಬಳಕ ಭೀಮಾ ನದಿ ದಂಡಿನ ಮ್ಯಾಗ ಭೀಮಾ ನದಿ ದಂಡಿ ಮ್ಯಾಗ ಕಾಜಿನ ಕಂಬದ ಮ್ಯಾಗ ಹಾವಿನ ರೂಪವಾಗಿ ಒಬ್ಬಕ್ಕೆ ಹೆಣ್ಣು ಮಗಳು, ನಾನು ನಿಮ್ಮ ಊರಾಗ ಬರ್ತೀನಿ, ನನಗ ಕರ್ಕೊಂಡು ಹೋರಿ, ನಾ ಇಲ್ಲೇ ಇರ್ತೀನಿ ಅಂತ ಕೂಗ್ಯಾಡಿ ಚೀರಾಡಿ ಹೇಳ್ತಾಳ.
ಹೌದ್ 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 ಹೌದು
ಬರ್ರಾಕಿ ಯಾರದಳ ಕರ್ಕೊಂಡು ಬರ ಮತ್ತೆ ಹೇಳಿದ ಬಳಕ ಬಾಗಮಾಯಿಗೆ ತನ್ನೆ ನೆನೆಸ್ರು.
ಹೌದು ಹೌದು.
ಹಂಗೇನೆ ಹಾಲು ಮತ್ತದ ಭಕ್ತ ಒಂದು ನದಿಗೆ ಜಳಕ ಮಾಡಕ್ ಹೋಗ್ಯಾನ ನಾಗೋಣ.
ಹಾ. ಹೌದು.
ಹೆಂಗ ಗತ್ತರಿಗೆ ಬಾಗಮ್ಮನ ಬರ್ತೀನಿ ನನಗೆ ಕರ್ಕೊಂಡು ಹೋಗುತ್ತೆ ಹೆಂಗ ಹೇಳ ನೋಡು.
ಹೌದು.
ಹಂಗೇನೆ ಒಬ್ಬ ಹಾಲ ಮತ್ತದ ಭಕ್ತ ಒಂದು ಒಂದು ನದಿಗೆ ಜಳಕ ಮಾಡಕ್ ಹೋಗ್ಯಾನ.
ಹೌದು.
ಆ ನದಿ ಮ್ಯಾಗ ಒಂದು ನದಿ ದಂಡಿಗೆ ಒಂದು ಕಲ್ಲಿತ್ತು ನಾಗೋಣ.
ಹೌದಾ?
ಏನಿತ್ತು?
ಒಂದು ಕಲ್ಲಿತ್ತು.
ಒಂದು ಕಲ್ಲಿತ್ತು. ಆ ಕಲ್ಲಿನ ಮ್ಯಾಗ ಕೂತಿ ತನ್ನ ಬಟ್ಟೆ ಒಕ್ಕೊಂಡ ಮತ್ತೆ ಅಲ್ಲೇ ಕೂತಿ ಜಳಕ ಮಾಡ್ದ.
ಹಾ ಹಾ. ಹೌದು.
ಆ ಹಾಲು ಮತ್ತದ ಭಕ್ತ ಜಳಕ ಮಾಡುವಂತ ಸಮಯದಾಗ ಅಲ್ಲಿನ ಒಂದು ದೇವ್ರ, ನಾನೇನು ಸಂಗಟ ಬರ್ತೀನಿ, ನನಗೆ ಕರ್ಕೊಂಡು ಹೋಗು, ನಾನೇನು ಸಂಗಟ ಬರ್ತೀನಿ, ನಾನು ನಿನಗೆ ಕರ್ಕೊಂಡು ಹೋಗತ್ತೆ ಒಂದು ದೇವ್ರು ಹೇಳ್ಯಾದ.
ಹಾ. ಹೌದು.
ಆ ಹಾಲು ಮತದ ಭಕ್ತ ಆ ಕಲ್ಲು ತೆಗೆದು ನೋಡೋದ್ರಾಗ ನಾಗೋಣ ಅಲ್ಲೊಂದು ದೇವ್ರಿತ್ತು.
ಏನಾಯ್ತು? ಹೌದಾ?
ಆ ದೇವ್ರು ಹೆಂಗಿತ್ತಪ್ಪ ಅಂತ ಕೇಳಿದ್ರೆ ಎತ್ಕೊಂಡು ನೋಡ್ದ, ಕೇವಲ ಬರೇ ಒಂದು ಹೂವಿನಟ್ಟು ಬಾರಿತ್ತು.
ಹೌದಾ?
ಎಟ್ಟಿತ್ತು?
ಒಂದು ಹೂವಿನಟ್ಟು.
ಒಂದು ಹೂವ ಎಟ್ಟು ವಜ್ಜಿ ಇರ್ತು ನೋಡ. ಆ ದೇವ್ರು ಎತ್ಕೊಂಡು ಬಳಕ ಬರೇ ಒಂದು ಹೂವಿನಟ್ಟು ವಜ್ಜಿ ಇತ್ತು ನಾಗೋಣ.
ಹೌದು.
ಆ ಹಾಲು ಮತ್ತದ ಭಕ್ತ ಎತ್ಕೊಂಡು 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 ಒಂದು ತೌಳು ಬಂದನ.
ಹೌದು. ಹಾ.
ಅದೇ ದೇವರ ಹೂವಿನಟ್ಟು ಭಾರ ಆಗಿರ್ತಕ್ಕಂಥ ದೇವ್ರ ಒಂದು ಕಲ್ಲಿನಟ್ಟು ಅಜ್ಜಿ ಆಗ್ಯದ.
ಹಾ. ಹೌದಾ?
ಹೆಂಗಾಗ್ಯದ?
ಒಂದು ಕಲ್ಲಿನಟ್ಟು ಹಚ್ಚಿ.
ನದಿಯಾಗ ಹೊಳ್ಯಾಗ ಎತ್ಕೊಳ್ಳುವಂತ ಸಮಯದಾಗ ಹೂವಿನಟ್ಟು ಇದ್ದಿರ್ತಕ್ಕಂಥ ಭಾರ ಇದ್ದಿರ್ತಕ್ಕಂಥ ದೇವ್ರ ಒಂದು ಕಲ್ಲಿನಟ್ಟು ಆ ಭಕ್ತ ಮುಂದಕ್ಕೆ ಒಯ್ಬಾರ್ದ ಹಂಗ ಒಜ್ಜಿಯಾಗ ಕೂತದ.
ಹೌದು. ಹೌದು.
ಅವಾಗ ಹಾಲು ಮತ್ತದ ಭಕ್ತ ಅಲ್ಲೇ ಇಳಿಸ್ಯಾನ.
ಹಾ.
ಆ ದೇವ್ರಿಗೆ ಅಲ್ಲೇ ನೆನೆಸ್ಯದ ನಾಗೋಣ.
ಹೌದು.
ಆ ಹಾಲು ಮತ್ತದ ಭಕ್ತ ಅಲ್ಲಿ ಇಳಿಸಿದ ಬಳಕ ಒಂದು ಹೆಣ್ಣು ಮಗಳು ಬಂದು ಹಾಲು ಮತ್ತದ ಭಕ್ತನ ಕಾಲಿಗೆ ಬಿದ್ದನ.
ಹಾ. ಹಾ ಹಾ.
ಹೆಣ್ಣು ಮಗಳು ಬಂದು ಹಾಲು ಮತ್ತದ ಭಕ್ತನ ಕಾಲಿಗೆ ಬಿದ್ದಾಳ.
ಹೌದು.
ಆ ಹೆಣ್ಣು ಮಗಳು ಅಲ್ಲೇ ಸತ್ತು ಹೋಗ್ಯಾಳ.
ಹೌದಾ?
ಏನು ಮಾಡ್ಯಾರ?
ಅಲ್ಲೇ ಸತ್ತು ಹೋಗ್ಯಾಳ.
ಅಲ್ಲೇ ಸತ್ತು ಹೋಗ್ಯಾಳ. ಹೆಣ್ಣು ಮಗಳು ಎದುರು ಸಲೇಕ ಸತ್ತು ಹೋದಳು.
ಹೌದು.
ಆಕಿ ಸಾಯ್ಬೇಕಾಗಿತ್ತಪ್ಪ ಅಂದ್ರೆ ಕೆಲಸ ಏನು ಮಾಡಿದಳು?
ಹಾ.
ಆ ಹಾಲು ಮತ್ತದ ಭಕ್ತ ಎತ್ಕೊಂಡು ಬಂದಿರತಕ್ಕಂತ ಭಕ್ತ ಯಾರನಾಗೋಣ, ಆ ಕಲ್ಲಿನ ತಳಗಿದ್ದಿರ್ತಕ್ಕಂಥ ದೇವ್ರ ಏನು ಗಂಡ ದೇವ್ರಿತ್ತು, ಏನು ಹೆಣ್ಣು ದೇವ್ರಿತ್ತು?
ಮತ್ತ ಹಾ. ಹೆಣ್ಣು ದೇವರಿತ್ತು.
ಹೆಣ್ಣು ದೇವ್ರಿತ್ತಪ್ಪ ಅಂದ್ರೆ ಹೆಣ್ಣು ದೇವತೆ ಹೆಸರೇನು?
ಹಾ.
ಗಂಡು ದೇವರಿತ್ತಪ್ಪ ಅಂದ್ರೆ ಗಂಡು ದೇವರ ಹೆಸರೇನು?
ಇದೊಂದು ಹೇಳದ್ ಕಡೆಕ್ ಆಗ್ಬಿಡ್ರಿ ನೀವು ಒಟ್ಟ.
ಸರ್ಜೋಡಿ ಕಲಾವಂತರು ಹೇಳ್ತಾರಂತಕ್ಕಂಥದ್ದು ಬಹಳ ಆತ್ಮವಿಶ್ವಾಸ ಅದ ನಾಗೋಣ.
ಹಾ. ಹಾ.
ಇನ್ನು ಜನರಲ್ದಾಗ ಒಂದು ಪ್ರಶ್ನೆ ಹೆಂಗಪ್ಪ ಅಂತ ಕೇಳಿದ್ರ, ಜನರಲ್ದಾಗ ಸರ್ಜೋಡಿ ಕಲಾವಂತರ ಪ್ರಶ್ನೆ ಹೆಂಗ ನಾಗೋಣ?
ಹೆಂಗ್ರಿ? ಹಾ.
ಒಬ್ಬ ಋಷಿಯ ಮುನಿಯ ಶಾಪದಿಂದ, ಏನು?
ಹಾ. ಒಬ್ಬ ಋಷಿಯ ಮುನಿಯ ಶಾಪದಿಂದ,
ಒಬ್ಬ ಋಷಿಯ ಮುನಿಯ ಶ್ರಾಪದಿಂದ ಒಬ್ಬ ಒಂದು ಪ್ರಾಣಿಯ ಹುಟ್ಟ್ಯಾನ.
ಹಾ, ಹೌದಾ?
ಏನ್ ಮಾಡ್ಯಾನ?
ಒಂದು ಪ್ರಾಣಿಯಾಗಿ ಹುಟ್ಟ್ಯಾನ.
ಒಬ್ಬ ಋಷಿಯ ಮುನಿಯ ಶ್ರಾಪದಿಂದ ಒಬ್ಬ ಒಂದು ಪ್ರಾಣಿಯ ಹುಟ್ಟ್ಯಾನ. ಆ ಹುಟ್ಟಿರ್ತಕ್ಕಂಥ ಪ್ರಾಣಿ ಒಂದು ಸರೋವರಕ್ಕ ಅಂದ್ರೆ ಒಂದು ಹಳ್ಳಕ್ಕ ನೀರು ಕುಡಿಲಿಕ್ಕೆ ಹೋಗ್ಯದ.
ಹಾ. ಹಾ.
ಹಳ್ಳಕ್ಕ ನೀರು ಕುಡಿಲಿಕ್ಕೆ ಹೋಗಿರ್ತಕ್ಕಂಥ ಸಮಯದಾಗ ಆ ಪ್ರಾಣಿ ಕಾಲ ಬಂದು ಮೊಸಳೆ ಹಿಡಿದ ನಾಗೋಣ.
ಹೌದ್. ಹೌದಾ?
ಏನ್ ಮಾಡ್ಯದ?
ಕಾಲ ಬಂದು ಮೊಸಳೆ ಹಿಡಿದ.
ಆ ಪ್ರಾಣಿ ಕಾಲ ಬಂದು ಮೊಸಳೆ ಹಿಡಿದ ನಾಗೋಣ.
ಹೌದ್.
ಆ ಪ್ರಾಣಿ ಏನ್ ವಿಚಾರ ಮಾಡ್ಯದಪ್ಪ ಅಂತ ಕೇಳಿದ್ರೆ, ಈ ಮೊಸಳೆ ಬಾಯನ್ನು ಬಿಡಿಸ್ಕೊಂಡು ಹೋಗ್ಬೇಕಂತ ತಿಳ್ಕೊಂಡು ತನ್ನ ಹಿಂದಿನ ದೇವರ ಹಿಂದಿನ ಸ್ಮರಣೆ ಮಾಡಿ, ಹಿಂದಿನ ಜನ್ಮದ ಸ್ಮರಣೆ ಮಾಡಿ ಒಂದು ದೇವರಿಗೆ ನೆನೆಸ್ಯಾನ.
ಹಾ. ಮಾಡಿ. ಹಾ.
ಆ ನೆನೆಸಿರ್ತಕ್ಕಂಥ ದೇವರು ಬಂದು ಆ ಮೊಸಳಿಗೆ ಕಲಾಸ್ ಮಾಡಿ ಆ ಪ್ರಾಣಿಗೆ ಅಲ್ಲಿಂದ ಬಿಡಿಸ್ಯಾನ.
ಹೌದಾ?
ಇಲ್ಲಿ ಸರ್ಜೋಡಿ ಕಲಾವಂತರಿಗೆ ಏನು ಪ್ರಶ್ನೆ ಪತ್ತೆ ಕೇಳಿದಾರ?
ಏನ್ರಿ?
ಒಬ್ಬ ಋಷಿಯ ಮುನಿಯ ಶಾಪದಿಂದ ಯಾವ ಯಾವಾದ ಪ್ರಾಣಿಯಾಗ ಹುಟ್ಟದ, ಅವ ಹಳ್ಳಕ್ಕ ಸರೋವರಕ್ಕ ನೀರು ಕುಡಿಲಿಕ್ಕೆ ಹೋದ ಬಳಿಕ ಒಂದು ದೇವರಿಗೆ ಹಿಂದಿನ ಜನ್ಮದ ಸ್ಮರಣೆ ಮಾಡುವ ನೀನು ದೇವರಿಗೆ ನೆನೆಸ್ಯ ನೋಡು.
ಹಾ. ಹೌದ್. ಹೌದ್. ಹೌದು.
ಅವ ಯಾ ದೇವರಿಗೆ ನೆನೆಸ್ಯಾನ, ಯಾ ದೇವರು ಬಂದವನಿಗೆ ಬಿಡಿಸ್ಯಾನ.
ಹೌದ್. ಹೌದ್.
ಇದು ಮೇಲಾಗಿ ಯಾವಾದ ದೇಶದಾಗ ನಡೀತು?
ಹೌದಾ? ಇದು ಬೇರೆ ಬೇಕು ಮೊದಲ.
ನಮ್ಮ ಭಾರತ ದೇಶದಾಗ ಅಷ್ಟೇ ಪವಾಡಗಳಾಗಿಲ್ಲ.
ಹಾ.
ಈ ಪವಾಡ ಯಾ ದೇಶದಾಗ ನಡೀತಂತಕ್ಕಂಥ ಸರ್ಜೋಡಿ ಕಲಾವಂತರು, ಒಳ್ಳೆ ಹಿರಿ ಕಲಾವಂತರು, ಮೇಧಾವಿಗಳು, ಪಂಡಿತರು.
ಹಾ ಹಾ. ಇಂಗ್ಲಿಷ್ ಮಾತಾಡ್ತಾರ?
ಇಂಗ್ಲಿಷ್ ಮಾತಾಡ್ತಾರೆ ಮನವ್ರು, ಮರಾಠಿ ಮಾತಾಡ್ತಾರ. ಅದ್ರಾಗ ಹೋದಿವಿ ಅಂದ್ರೆ ನಾವೇನ್ ಅವ್ರ ತುತ್ತಾಗಲ್ಲ.
ಹಾ ಹಾ.
ಅವ್ರಾಗ ನಾವು ಇಂಗ್ಲಿಷ ಮರಾಠಿದ ಮಾತಾಡಕ್ ಬರಲ್ಲ. ಏನು ಮಾತಾಡಿದ್ರು ಕನ್ನಡ, ಹಾಲು ಮತದ ಸಿದ್ಧಾಟಿಗಿ ಇವೇ ಮಾತಾಡ್ಕೋತ ಹೋಗೋರು ನಾಗೋಣ.
ಹೌದ್.
ಹೇಳ್ತಾರಂತಕ್ಕಂಥ ಆತ್ಮವಿಶ್ವಾಸ ಆದ.
ಹೌದಾ?
ಬಾಳ್ಯಾನ ಮಾತಾಡಲಾರ್ದೆ ನಾಗೋಣ.
ಹಾ ಹಾ.
ಅಣ್ಣ ತಮ್ಮ ವಿಷಯದಾಗ ಇಲ್ಲಿ ಹೆಂಗ ನಡೆದದ?
ಹಾ, ಇದು ಹೆಂಗ?